ಬೀಳು ಜಮೀನು, ಪಾಳು ಜಮೀನು, ಕೆರೆ ಅಂಗಳ, ಕೆರೆ ಏರಿ ಮೇಲೆ, ರಸ್ತೆ ಬದಿ, ಹೀಗೆ ಎಲ್ಲೆಂದರಲ್ಲಿ ಹುಲಸಾಗಿ ಬೆಳೆಯುವ ಇದನ್ನು ದತ್ತೂರಿ ಗಿಡ ಅಂತಾರೆ. ಇದನ್ನು ಕತ್ತೆ ಸೇರಿದಂತೆ ಯಾವ ಪ್ರಾಣಿಯೂ ತಿನ್ನೋದಿಲ್ಲ. ಅಲ್ಲದೆ ರೈತರು ಕೂಡ ಇದನ್ನು ಭಾಳ ಕೆಟ್ಟ ಕಳೆಯ ಗಿಡ ಅಂತಲೇ ಪರಿಗಣಿಸಿದ್ದಾರೆ. ನಮ್ಮಲ್ಲಿ ಇದನ್ನು ದತ್ತೂರಿ ಗಿಡ ಅಂತ ಕರೆದ್ರೆ ಉತ್ತರ ಕರ್ನಾಟಕದ ಕಡೆ ಇದನ್ನು ಗೊಳಗೊಳಕೆ ಗಿಡ ಅಂತ ಕರೀತಾರೆ. ಇನ್ನೂ ಕೆಲವು ಕಡೆ ಮದ್ಗುಣಿಕೆ ಗಿಡ ಅಂತಲೂ ಕೂಡ ಕರೀತಾರೆ. ಇಂಗ್ಲೀಷ್ನಲ್ಲಿ Argemone Mexicana ಅಂತ ಕರೆಯುವ ಈ ಸಸ್ಯ ಭಾರತದಲ್ಲಿ ಅಪಾಯಕಾರಿಯೂ ಹೌದು, ಔಷಧೀಯ ಸಸ್ಯವೂ ಹೌದು. ಈ ಗಿಡವನ್ನು ಮದ್ದು, ಮಾಟ, ವಶೀಕರಣ ಕೂಡ ಮಾಡಲಿಕ್ಕೆ ಬಳಸ್ಕೊಳ್ತಾರೆ ಅಂತ ತಿಳಿದ್ರೆ ಇನ್ನು ಈ ಗಿಡದ ತಾಕತ್ತು ಇನ್ನೆಂಥದ್ದು ಅಂತ ನಿಮಗೆ ತಿಳಿತದೆ. ಆತ್ಮೀಯ ವೀಕ್ಷಕ ಪ್ರಭುವೇ, ನೀವು ಈ ಗಿಡದ ಬಗ್ಗೆ ತಿಳಿಲೇಬೇಕಾದ ಅನೇಕ ಸ್ವಾರಸ್ಯಕರ ವಿಷಯಗಳು ಇಲ್ಲಿವೆ. ಅದನ್ನು ತಿಳಿಯೋದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನೀವು Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಈ ವಿಡಿಯೋ ನೋಡ್ತಿದ್ರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋವನ್ನು ಮುಂದುವರೆದು ನೋಡಿ. ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಮೈ ತುಂಬ ಬರೀ ಮುಳ್ಳನ್ನೇ ತುಂಬಿಕೊಂಡಿರುವ ಈ ಗಿಡದ ಆರು ದಳದ ಆ ಎಲ್ಲೋ ಬಣ್ಣದ ಹೂ ಮಾತ್ರ ನೋಡುಗರನ್ನು ತನ್ನತ್ತ ಸೆಳೆದುಕೊಳ್ತದೆ. ಆದರೆ ಆ ಹೂವು ಕಾಯಿಯಾಗಿ ಕೊನೆಗೆ ಒಣಗಿ ಅದರೊಳಗಿರೋ ಬೀಜ ಇದೆಯಲ್ಲ, ಅದು ತೇಟು ಸಾಸಿವೆ ಥರನೇ ಆ ಬೀಜಗಳಿರ್ತವೆ. ಮತ್ತು ಸಾಸಿವೆಗೆ ಅವುಗಳನ್ನು ಬೆರೆಸ್ತಾರೆ ಅಂತ ಕೂಡ ಹೇಳ್ತಾರೆ. ಆದರೆ ಆ ಬೀಜ ಅದೆಷ್ಟು ಅಪಾಯಕಾರಿ ಅಂದರೆ ಅದನ್ನು ತಿಂದರೆ ಜನ ಸತ್ತೇ ಹೋಗಿರುವ ಉದಾಹರಣೆಗಳು ಭಾರತದಲ್ಲಿ ಅನೇಕ ಘಟನೆಗಳು ನಡೆದಿವೆ. ಕನ್ನಡದ ಭಾಳ ಪ್ರಸಿದ್ಧ ಸಿನಿಮಾ ಜನ್ಮದ ಜೋಡಿನಲ್ಲಿ ರೊಟ್ಟಿಗೆ ಇದರ ಬೀಜವನ್ನು ಬೆರೆಸಿ ತಿನ್ನುವುದರ ಮೂಲಕ ಒಂದು ಪಾತ್ರವನ್ನು ಸಾಯಿಸಲಾಗ್ತದೆ. ಅಂದರೆ ಈ ಒಂದು ಜನಪ್ರಿಯ ಸಿನಿಮಾದಲ್ಲೇ ಈ ರೀತಿ ಬಂದಿದೆ ಅಂದರೆ ಈ ಗಿಡದ ಬೀಜ ಅದೆಷ್ಟು ಅಪಾಯಕಾರಿ ಅಂತ ನಿಮ್ಮ ಗಮನಕ್ಕೆ ಬಂದಿರ್ತದೆ ಅಂತ ತಿಳಿತೀನಿ. ಇತ್ತೀಚೆಗೆ ನಾನೆಲ್ಲೂ ಕೂಡ ಇದರ ಬೀಜವನ್ನು ಸಂಗ್ರಹಿಸ್ತಿರೋದನ್ನು ನಾನು ನೋಡಿಲ್ಲ. ಆದರೆ ಹಿಂದೆ ನನ್ನ ಬಾಲ್ಯದಲ್ಲಿ ಕೆರೆಯ ಏರಿ ಮೇಲೆ ಬೆಳೆದಿರ್ತಕ್ಕಂತಹ ಈ ಗಿಡದ ಬೀಜಗಳನ್ನು ಮಹಿಳೆಯರು ಕೈಗೆ ಬಟ್ಟೆಯನ್ನು ಕಟ್ಕೊಂಡು, ಅಂದರೆ ಮುಳ್ಳು ಚುಚ್ಚುತ್ತವೆ ಅನ್ನೋ ಕಾರಣಕ್ಕೆ ಕೈಗೆ ಬಟ್ಟೆಯನ್ನು ಕಟ್ಕೊಂಡು ಈ ಅಕ್ಕಿ ರಾಗಿ ಮಾಡುವ ಮರ ಇರ್ತದಲ್ಲ, ಆ ಮರದಲ್ಲಿ ಸಂಗ್ರಹಿಸ್ತಾ ಇದ್ದದನ್ನು ನಾನು ಖುದ್ದು ನೋಡಿದ್ದೆ. ಈಗ ನೋಡಿ ಅದರ ಬೀಜವನ್ನು ತೇಟ್ ಸಾಸಿವೆ ಥರನೇ ಇದೆ. ಇದನ್ನು ಸಾಸಿವೆನಲ್ಲಿ ಬೆರೆಸ್ತಾರೆ ಅಂತ ಹೇಳ್ತಾರೆ. ಅಲ್ಲದೆ ಸಾಸಿವೆ ಎಣ್ಣೆ ಬರ್ತದಲ್ಲ, ಹಾಗೆ ಈ ಬೀಜದಿಂದಲೂ ಕೂಡ ಎಣ್ಣೆ ಬರ್ತದೆ. ಅದನ್ನು ಸಾಸಿವೆ ಎಣ್ಣೆನಲ್ಲಿ ಕೂಡ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಭಾಳ ಹಿಂದೆ ಇದನ್ನು ಮಿಕ್ಸ್ ಮಾಡ್ತಿದ್ದರಿಂದ ನಂತರ ಕೆಲವು ಕಂಪನಿಗಳು ನಮ್ಮ ಈ ಬ್ರ್ಯಾಂಡಿನಲ್ಲಿ ಈ Argemone Mexicana ಬೆರೆಸಿಲ್ಲ ಅನ್ನೋದನ್ನು ನೋಟಲ್ಲಿ ಕೊಡ್ತಾಯಿದ್ರು ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಹಿಂದೆ ಇದನ್ನು ಸಾಸಿವೆ ಎಣ್ಣೆಯಲ್ಲಿ ಬೆರೆಸ್ತಕ್ಕಂಥದ್ದು ಒಂದು ದಂಧೆ ಆಗಿತ್ತು ಅಂತ ನಾವು ತಿಳಿಬೋದು. ಈ ದತ್ತೂರಿ ಬೀಜವನ್ನು ತಿಂದರೆ ಶಿವನ ಪಾದ ಸೇರೋದು ಗ್ಯಾರಂಟಿ ಅಂತಲೇ ಹೇಳ್ತಾರೆ. ಅಷ್ಟೇ ಅಲ್ಲ, ಈ ಬೀಜಕ್ಕೆ ಮನಸ್ಸನ್ನು ವಿಕೃತಗೊಳಿಸುವಂತಹ ಶಕ್ತಿ ಕೂಡ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಈ ದತ್ತೂರಿ ಗಿಡ ಬೀಜವನ್ನು ಹಿಂದೆ ವಶೀಕರಣವನ್ನು ಮಾಡಲಿಕ್ಕೆ ಬಳಸ್ಕೊಳ್ತಿದ್ರು ಅಂತ ಕೂಡ ಇತಿಹಾಸದಿಂದ ತಿಳಿದು ಬರ್ತದೆ. ಹಾಗೆ ಇದರ ಬೀಜವನ್ನು ಸಿಡಿಮದ್ದು ತಯಾರಿಸಲಿಕ್ಕೆ ಕೂಡ ಬಳಸ್ಕೊಳ್ತಾರೆ ಅಂತ ಕೇಳಿದ್ದೀನಿ. ಈ ಅಂದರೆ ಇದಕ್ಕೆ ಬೇರೆ ಬೇರೆ ಇನ್ನೊಂದಷ್ಟು ಬೇರೆಯ ಸಸ್ಯಗಳನ್ನು ಅಥವಾ ರಾಸಾಯನಿಕಗಳನ್ನು ಮಿಕ್ಸ್ ಮಾಡಿ ಈ ಬಂಡೆಯನ್ನು ಸಿಡಿಸ್ಲಿಕ್ಕೆ, ಅಂದರೆ ಬಾವಿ ತೆಗಿಬೇಕಾದ್ರೆ ಬಂಡೆ ಸಿಗ್ತಿತ್ತಲ್ಲ, ಅದನ್ನು ಒಂದು ಓಲ್ ಒಯ್ದು ಅದರ ನಡುವೆ ಇಟ್ಟು ಮದ್ದು ಮಾಡಿಟ್ಟು ಅದನ್ನು ಸಿಡಿಸೋದ್ರ ಮೂಲಕ ಬಳಸ್ಕೊಳ್ತಾರೆ, ಇದನ್ನು ಮದ್ದಿಗೆ ಬಳಸ್ಕೊಳ್ತಾರೆ ಅನ್ನೋದನ್ನು ಕೂಡ ಕೇಳ್ಪಟ್ಟಿದ್ದೀನಿ. ಮಾಟ ಮಂತ್ರ ಮಾಡಿಸ್ಲಿಕ್ಕೆ ಕೂಡ ಇದರ ಎಲೆಯನ್ನು ಬಳಸ್ಕೊಳ್ತಾರೆ ಅಂತ ಕೇಳಿದ್ದೀನಿ. ಇದರ ಎಲೆಯ ಮೇಲೆ ಶತ್ರುವಿನ ಹೆಸರನ್ನು ಬರೆದು ಅದು ಕೆಲ ದಿನ ಇಟ್ಟು ಸುಟ್ಟು ಅದನ್ನು ಮತ್ತೆ ಎಲ್ಲೋ ವಿಸರ್ಜನೆ ಮಾಡೋದ್ರ ಮೂಲಕ ಶತ್ರುವನ್ನು ನಾಶ ಮಾಡ್ತಾರೆ ಅನ್ನೋದನ್ನು ಕೇಳ್ಪಟ್ಟಿದ್ದೇನೆ. ಈವರೆಗೆ ನಾನು ಈ ಗಿಡದ ಬ್ಲ್ಯಾಕ್ ಎನರ್ಜಿ ಬಗ್ಗೆನೇ ಹೆಚ್ಚು ಹೇಳಿದೆ. ಆದರೆ ಇದಕ್ಕೆ ಆಯುರ್ವೇದದ ಔಷಧಿಯ ಗುಣ ಕೂಡ ಇದೆ. ಈ ಗಿಡವನ್ನು ಮುರಿದಾಗ ಒಂದು ರೀತಿಯ ಹಾಲು ಬರ್ತದೆ. ಆ ಹಾಲನ್ನು ಎಂಥದೇ ಗಾಯಕ್ಕೆ ಹಚ್ಚಿದರೆ ಅದು ವಾಸಿಯಾಗ್ತದೆ. ಇಸ್ಪು ಸೇರಿದಂತೆ ಅನೇಕ ಚರ್ಮ ಕಾಯಿಲೆಗಳಿಗೆ ಇದರಿಂದ ಆಯುರ್ವೇದದಲ್ಲಿ ಔಷಧಿಯನ್ನು ತಯಾರು ಮಾಡಿ ಕೊಡ್ತಾರೆ. ಇದರ ಬೀಜದಿಂದ ಎಣ್ಣೆಯನ್ನು ತಯಾರಿಸಿ ಆ ಎಣ್ಣೆಯನ್ನು ಸಂಧಿವಾತ, ಉಳುಕಿನ ನೋವಿಗೆ ಹಚ್ಚುತ್ತಾರೆ. ಉಳುಕಡ್ಡಿ, ಅಸ್ತಮ, ನಾಯಿ ಕೆಮ್ಮು, ಸೆಳೆತ ರೋಗಗಳಿಗೆ ದತ್ತೂರಿ ಗಿಡ ಒಳ್ಳೆಯ ಮದ್ದು ಅಂತಲೂ ವೈದ್ಯರು ಹೇಳ್ತಾರೆ. ಈ ಗಿಡ ಅದೇನೇ ಮದ್ದಾಗಿದ್ರೂ ಕೂಡ ಇದರ ಉಪಯೋಗ ಬರೀ ಎಕ್ಸ್ಟರ್ನಲ್ ಮಾತ್ರ, ಅಂದರೆ ಇಂಟರ್ನಲ್ ದೇಹದ ಒಳಕ್ಕೆ ಸೇರಿಸ್ಕೊಳ್ಳೋಂಗಿಲ್ಲ, ದೇಹದ ಹೊರಭಾಗಕ್ಕೆ ಮಾತ್ರ ಹಚ್ಬೋದಾಗಿದೆ. ಇಂಥ ಸ್ವಾರಸ್ಯಕರ ಮಾಹಿತಿಯುಳ್ಳ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ ನಿಮಗೆ ಧನ್ಯವಾದಗಳು.